ಹಿಂಗ್ ಹೊಡ್ಬೇಕು.
ಬಾ ಬಾ, ಹಂಗೆ ಆಡ್ಬೇಕಾ?
ಹಾಂ.
ಇನ್ನೊಮ್ಮೆ ಆಡ. ಇಲ್ಲಿ ತಗ ನೋಡಿಲ್ಲ ನೀನು ಹೊಡ್ಲಾರ್ದು.
ಹಿಂಗ ಹೊಡ.
ಅಬಾ ಬಾ ಬಾ.
ಟಚ್ ಹೊಡೆದ್ರು.
ಹಂಗೆ ಆಡ್ಬೇಕು ಅನ್ನೋದು ಗೋಲಿ. ಹಾಂ.
ತಗೋ ಬಾ.
ನಾನು ಆಡ್ಲಾ ಈಗ?
ಹಂಗಲ್ಲ, ನೀನು ಹಿಂಗ್ ಹೊಡಿ.
ಹೆಂಗ?
ದೊಡ್ಡದು.
ಹ್ಞೂ.
ಹಿಂಗ ಹಿಂಗ ಹಿಡಿತಾರ.
ಹಾಂ.
ಹಿಂಗ ತಳಗ ಹಿಂಗ ಹಿಡಿತಾರ, ಹಿಂಗ ಹೊಡಿತಾರ.
ಹಾಂ. ಹಾಂ.
ಸಣ್ಣ ಹೊಡಕ್ ಬರಲ್ಲ ಹಂಗ.
ಬರೀ ಮಾತಾಡೋಕೆ ಅಷ್ಟ ಬರ್ತೈತಲ್ಲ. ನೀನು ಸಣ್ಣ ಅಂತ ಹಂಗೆ ಹೊಡಿಬೇಕನ? ದೊಡ್ಡತ್ ನಾನು ಹೆಂಗೆ ಹೊಡಿಬೇಕ?
ನೀನು ಹಿಂಗ ಹೊಡಿಬೇಕು.
ಹಂಗೆ ಹೊಡಿಬೇಕನ?
ಹ್ಞೂ.
ಮತ್ತು ನೀನು ದೊಡ್ಡತನ?
ಹ್ಞೂ, ಅಲ್ಲ.
ಅಲ್ಲನ? ಏ, ನೀನು ದೊಡ್ಡತಂದ್ರೆ ಎಲ್ರು ಹಿಂಗೆ ಆಡ್ಬೇಕಲ್ಲ, ಹಿಂಗೆ.
ಹ್ಞೂ, ಹಂಗಲ್ಲ ಅದು.
ಹಿಂಗೆ.
ಹಂಗ ಅವ್ರು ಹಂಗ ಆಡಲ್ಲ.
ಯಾರು?
ಅವರು ಹಿಂಗ ಹಿಂಗ ಹೊಡಿತಾರ.
ಹ್ಞೂ.
ಹಿಂಗ ಹಿಂಗ ಫಸ್ಟ್ ಹಿಂಗ ಇಟ್ಕೊಂತಾರ.
ಹಾಂ.
ಹಿಂಗ ಹೊಡ್ದು ಹಿಂಗ ಇಟ್ಕೊಂಡ್ ಹಿಂಗ ಮಾಡ್ತಾರ.
ಹಾಂ.
ಹಿಂಗ್ ಮಾಡಿ ಬೇಗ ಅಡಕ ಗುಂಡಕ್ಕ ಹಿಂಗ್ ಹೊಡ್ಬಿಡ್ತಾರ.
ಹ್ಞೂ.
ಎದ್ದು ಹೋಗ್ಬಿಡ್ಬೇಕು.
ಮತ್ತು ನಿಂಗೆ ಎಲ್ಲ ಗೊತ್ತು, ನೀನು ದೊಡ್ಡತಲ್ಲ, ಮತ್ತೆ ನೀನು ಹಂಗೆ ಆಡ್ಬೇಕಲ್ಲ. ಹಾಂ.
ಹ್ಞೂ.
ದೊಡ್ಡವ್ರದ್ದು ಎಲ್ಲ ಟೆಕ್ನಿಕ್ ಹೇಳ್ತಿದ್ದಿ, ನೀನು ಆಡ್ಬೇಕಲ್ಲ ಹಂಗೆ. ಹ್ಞೂ. ಅವು ಎದಕ್ಕೆ?
ಹಾಂ.
ಅದೇ ಎದಕ್ಕೆ?
ಅಡಕ ಗುಂಡಕ್ಕ.
ಕುಂಡ ಆಡಕ್ಕನ?
ಗುಂಡಕ್ಕ ಹಿಂಗ್ ಹೊಡ್ಬಿಡ್ಬೇಕು ಅವಕ್ಕ.
ಹಿಂಗ?
ಎಲ್ಲಿಲ್ಲ ಅದಕ್ಕೆ ಇದು ಕೊಡ್ಬೇಕನ್ನ.
ಹ್ಞೂ, ಹೊಡಿ.